OrangeKannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತಿನ ವಿಡಿಯೋನಲ್ಲಿ ನಾನು hooponopono ಬಗ್ಗೆ ಇನ್ನಷ್ಟು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಈ ಅಮೇಸಿಂಗ್ ಹೀಲಿಂಗ್ ಮೆಥಡಾಲಜಿ ಏನಿದೆ, ತಂತ್ರಜ್ಞಾನ ಏನಿದೆ, ಇದನ್ನ ಬಳಸ್ಕೊಂಡ್ರೆ ನೀವು ಎಂತೆಂಥ ಪವಾಡಗಳನ್ನ ನೀವು ನಿಮ್ಮ ಜೀವನದಲ್ಲಿ ಅನುಭವಿಸ್ಬೋದು. ಸಣ್ಣದ್ರಿಂದ ಹಿಡಿದು ದೊಡ್ಡ ದೊಡ್ಡ ಸಮಸ್ಯೆಗಳ ತನಕ ಇದನ್ನ ಅನುಭವಿಸ್ಬೋದು. ಆ ದೊಡ್ಡ ಸಮಸ್ಯೆಗಳ ತನಕ ಎಲ್ಲ ತರದ್ದು ಇದನ್ನ ಬಳಸ್ಕೋಬಹುದು. ಅದರ ಜೊತೆ ಇನ್ನಷ್ಟು ಏನೆಲ್ಲ ಮಾಡ್ಬೋದು ಟೆಕ್ನಿಕ್ಸ್ ಕೂಡ ಇವತ್ತು ಹೇಳ್ಕೊಡ್ತೀನಿ. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಹೊರಟಿದ್ದೀರಾ ಅಥವಾ ಯಾವುದೋ ಒಂದು ವಿಷಯಕ್ಕಾಗಿ ನೀವು ಹೊರಗೆ ಹೋಗ್ತಾ ಇದ್ದೀರಾ, ಆಗ ಬಳಸ್ಕೋಬಹುದಾದ ಮತ್ತೊಂದು ಟೆಕ್ನಿಕ್ ನ ಕೂಡ ಹೇಳ್ತೀನಿ. ಸೊ ಬಹಳಷ್ಟು ಜನ ಲೈಫ್ ಕೋಚಿಂಗ್ ಅಪಾಯಿಂಟ್ಮೆಂಟ್ ಯಾರು ತಗೊಂಡಿದ್ದಾರೆ ಈ ವೀಕ್, ನಾನು ನಿನ್ನೆ ಮೊನ್ನೆ ಎರಡು ದಿನ ಫುಲ್ ಬಿಸಿ ಇದ್ದೆ ಶೂಟಿಂಗ್ ಅಲ್ಲಿ. ಸೊ ಹಾಗಾಗಿ ಅಪಾಯಿಂಟ್ಮೆಂಟ್ ಕೊಡಕ್ಕಾಗ್ಲಿಲ್ಲ. ಇವತ್ತು ಮತ್ತೆ ರಿಸ್ಯೂಮ್ ಮಾಡಿದೀವಿ. ಸೊ ಯಾರ್ಯಾರಿಗೆ ನನ್ನ ಜೊತೆ ವೈಯಕ್ತಿಕವಾಗಿ ಮಾತಾಡ್ಬೇಕು ಅಂತಿದ್ಯೋ, ಲಿಂಕ್ ಕೆಳಗಿದೆ, ನೀವು ಅಪಾಯಿಂಟ್ಮೆಂಟ್ ತಗೊಳ್ಳಿ. ನಾನು ಆದಷ್ಟು ಬೇಗ ನಿಮ್ಗೆ ಒಂದು ಸ್ಕೆಡ್ಯೂಲ್ ಕೊಡ್ತೀನಿ. ಯಾಕಂದ್ರೆ ದಿನಕ್ಕೆ ನಾನು ಒಂದು ಇಬ್ರು ಇಲ್ಲ ಮೂರು ಜನರ ಹತ್ರ ಮ್ಯಾಕ್ಸಿಮಮ್ ಮಾತಾಡೋದಕ್ಕಾಗೋದು. ಸೊ ನಾನು ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಡ್ತೀನಿ, ನಮ್ಮ ಟೀಮ್ ನಿಮ್ ಜೊತೆ ಕೋಆರ್ಡಿನೇಟ್ ಮಾಡಿ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಸೊ ಇವತ್ತು ಯಾರ್ಯಾರ್ದಿದೆ ನಾವು ಮಾತಾಡೋಣ. ಸೊ ನಾನು ಕಳೆದ ಎರಡು ದಿನದಿಂದ ಶೂಟಿಂಗ್ ಪ್ರಿಪ್ರೇಷನ್, ಶನಿವಾರ ಫುಲ್ ಶೂಟಿಂಗ್ ಪ್ರಿಪ್ರೇಷನ್ ಆಯ್ತು, ಭಾನುವಾರ ಶೂಟಿಂಗ್ ಮೇನ್ ಶೂಟಿಂಗ್ ಡೇ ಇತ್ತು. ಇದಕ್ಕೆ ಪ್ರಿಪ್ರೇಷನ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಟೂ ತ್ರೀ ವೀಕ್ಸ್ ಇಂದ ನಡೀತಾ ಇದೆ. ಬಟ್ ಮೇನ್ ಶೂಟಿಂಗ್ ಬಂದಾಗ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಬಟ್ ಏನಾಯ್ತು ಅಂದ್ರೆ, ನಿನ್ನೆ ಬೆಳಗ್ಗೆ ಎದ್ದಾಗ ನನಗೆ ಫುಲ್ ಕೋಲ್ಡ್ ಆಗೋಗಿತ್ತು. ಈಗಲೂ ಆಕ್ಚುಲಿ ತುಂಬಾ ಕೋಲ್ಡ್ ಇದೆ, ಈಗ ಸ್ವಲ್ಪ ಕಡಿಮೆ ಆಗಿದೆ, ಸ್ವಲ್ಪ ಎಲ್ಲ ಮಾತ್ರೆ ಎಲ್ಲ ತಗೊಂಡ್ಮೇಲೆ. ಫುಲ್ಲು ಕೋಲ್ಡ್ ಇತ್ತು, ಮೂಗ್ ಕಟ್ಕೊಂಡಿತ್ತು, ಸಿಕ್ಕಾಪಟ್ಟೆ ಮೈಯೆಲ್ಲ ವೀಕ್ ಆಗಿ ಅನ್ನಿಸ್ತಾ ಇತ್ತು ಬೆಳಗ್ಗೆ ಎದ್ದಾಗ. ನಾನೇನ್ ಮಾಡಿದೆ, ಇಲ್ಲಿ ನಿಮ್ಗೆ ನಾನು ಹೇಳ್ತೀನಿ hooponopono ಹೇಗ್ ಬಳಸ್ಕೊಳ್ಳೋದು ಅಂತ. ಬೆಡ್ಡಲ್ಲೇ ಮಲ್ಕೊಂಡಿರ್ಬೇಕಾದ್ರೆ ನನ್ ಕಣ್ ಬಿಟ್ಟಾಗ್ಲೇ ನನ್ಗೆ ಬೆಳಗ್ಗೆ ಫೀಲ್ ಆಯ್ತು, ಆ ಕೋಲ್ಡು ಮತ್ತೆ ಬಾಡಿ ಪೇಯ್ನು ಎಲ್ಲ ಫೀಲ್ ಆಯ್ತು. ಆ ಯಾಕಂದ್ರೆ ನಾನು ಶನಿವಾರ ಏನ್ ಮಾಡಿದೆ, ಆಲ್ಮೋಸ್ಟ್ ಮೂರ್ ಗಂಟೆ ತನಕ ಕೆಲಸ ಮಾಡ್ತಾ ಇದ್ದೆ. ಫುಲ್ ಶನಿವಾರ ಫುಲ್ ಡೇ ನಾವು ಶೂಟಿಂಗ್ ಪ್ರಿಪರೇಷನ್ ಅಂತ ಸಿಕ್ಕಾಪಟ್ಟೆ ತಿರ್ಗಾಡಿದ್ವಿ, ಎಲ್ಲ ಮಾಡಿದ್ವಿ. ಆಮೇಲೆ ಮೂರ್ ಗಂಟೆ ತನಕ ಕೆಲಸ ಮಾಡಿದ್ದೆ. ಸೊ ಮತ್ತೆ ಬೆಳಗ್ಗೆ ಏಳು ಗಂಟೆಗೆ ಎದ್ದೊಳ್ಳೇಬೇಕಿತ್ತು, ಸಾರಿ ಆರೂವರೆಗೆ ಎದ್ದೊಳ್ಳೇಬೇಕಿತ್ತು. ಏಳುವರೆಗೆ ಶೂಟ್ ಅಂತ ಹೇಳಿದೀನಿ. ಎಲ್ಲ ಬೇರೆ ಬೇರೆ ಊರಿಂದ ಎಲ್ಲ ಬಂದಿದ್ದಾರೆ ಶೂಟಿಂಗ್ ಅಲ್ಲಿ ಭಾಗವಹಿಸೋದಕ್ಕೆ ನಮ್ ಸ್ಟೂಡೆಂಟ್ಸ್. ಸೊ ಹಾಗಾಗಿ ನಾನು ಆರೂವರೆಗೆ ಎದ್ದೊಳ್ಳೇಬೇಕಿತ್ತು. ಸೊ ಒಂದು ನಾಲ್ಕು ಅವರ್ ಮ್ಯಾಕ್ಸಿಮಮ್ ನಂಗೆ ನಿದ್ದೆ ಸಿಕ್ತು. ಮೂರ್ ಗಂಟೆನೂ ನಾನು ಮಲಗಿದ್ದು, ನಾಲ್ಕು ಅವರ್ ಮ್ಯಾಕ್ಸಿಮಮ್ ನಿದ್ದೆ ಸಿಕ್ಕಿತ್ತು. ಸೊ ಎದ್ದಾಗ ಬೇರೆ ಫುಲ್ಲು ಕೋಲ್ಡ್ ಆಗೋಗಿತ್ತು, ಇದಾಗಿತ್ತು. ಸೊ ನಾನು ಏನು ಮಾಡ್ಲಿಲ್ಲ, ಬೆಡ್ಡಲ್ಲೇ ಮಲ್ಕೊಂಡು I am sorry, please forgive me, thank you, I love you ಅಂತ ಕೋಲ್ಡ್ ಅನ್ನ ನೆನ್ಸ್ಕೊಂಡು ಸ್ವಲ್ಪ hooponopono ಮಾಡ್ತಾ ಇದ್ದೆ ಬೆಡ್ಡಲ್ಲೇ ಮಲ್ಕೊಂಡು.
ಸ್ವಲ್ಪತ್ತಲ್ಲಿ ಸ್ವಲ್ಪ ಮೂಗ್ ಕ್ಲಿಯರ್ ಆದಂಗ ಅನ್ನಿಸ್ತು. ಆಮೇಲೆ ಎದ್ದು ಮುಖ ತೊಳ್ಕೊಳ್ತಾ ಮತ್ತೆ ಒನ್ not eight times hooponopono ಮಾಡಿ, ಆಮೇಲೆ ಇದು ಈಗ ಒಂದು ಹೊಸ ತಂತ್ರ, ಇದು ಇದಕ್ಕೆ ಮುಂಚೆನೂ ಮಾತಾಡಿದೀನಿ ಬಟ್ ಈಗ್ಲೂ ಹೇಳ್ತಾ ಇದ್ದೀನಿ. ನಿನ್ನೆ ಪ್ರತಿಯೊಂದು ಶೂಟಿಂಗ್ ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಅಡ್ವರ್ಟೈಸ್ಮೆಂಟ್ಸ್ ಶೂಟ್ ಮಾಡಿದ್ವಿ. ಆ, ಸ್ವಲ್ಪ ಹುಚ್ಚತನಾನೇ ಅನ್ಬೋದು, ಎಷ್ಟೊಂದ್ ಕೆಲಸ ಒಟ್ಟಿಗೆ ಮಾಡಿದ್ವಿ. ನಿನ್ನೆ ಮೂರು ಬೇರೆ ಬೇರೆ ಆಡ್ ಅನ್ನ ಶೂಟ್ ಮಾಡಿದ್ವಿ. ಅದು ನಮ್ಮ ತಂಡದಲ್ಲಿ ಬಹಳಷ್ಟು ಜನ ನನ್ನ ವಿದ್ಯಾರ್ಥಿಗಳು ಫಸ್ಟ್ ಟೈಮ್ ಈ ಶೂಟಿಂಗ್, ಈ ತರ ಒಂದು ಶೂಟಿಂಗ್ ಬರ್ತಾ ಇರೋದು, ಅವ್ರಿಗೆ ಅಷ್ಟೊಂದು ಏನು ಐಡಿಯಾ ಇಲ್ಲ. ನಾನು ಏನ್ ಹೇಳ್ಕೊಟ್ಟಿದೀನಿ ಆ ಐಡಿಯಾನಲ್ಲಿ ಬರ್ತಾ ಇದ್ದಾರೆ. ಅಂದ್ರೆ ಈ ತರ ಅನುಭವ ಇಲ್ಲ ಮಾಡಿ ಮಾಡಿ. ಸೊ ನಾನ್ ಸಿಕ್ಕಾಪಟ್ಟೆ ಅವ್ರ ಜೊತೆ ಎಲ್ಲ ಮಾತಾಡ್ಬೇಕು, ಸಿಕ್ಕಾಪಟ್ಟೆ ಅವ್ರಿಗೆ ಇನ್ಪುಟ್ಸ್ ಕೊಡ್ಬೇಕು. ಸೊ ನನಗ್ ಸಿಕ್ಕಾಪಟ್ಟೆ ಎನರ್ಜಿ ಇರ್ಬೇಕು ಹೋಲ್ ಡೇ. ಸೊ ನಾನೇನ್ ಮಾಡಿದೆ, ಆ ಮೂರು ಶೂಟಿಂಗು ತುಂಬಾ ಅದ್ಭುತವಾಗಿ ಆಗಿದೆ, ಎಲ್ಲರೂ ಸಖತ್ತಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಬಂದಿರೋರೆಲ್ಲ ಪರ್ಫೆಕ್ಟ್ ಆಗಿ ವರ್ಕ್ ಮಾಡಿದ್ದಾರೆ, ಎಲ್ಲರ ಕಾಂಟ್ರಿಬ್ಯೂಷನ್ ತುಂಬಾ ಚೆನ್ನಾಗಾಯ್ತು ಎಲ್ಲವೂ. ಅಂಡ್ ಇನ್ನೊಂದೇನು ಅಂದ್ರೆ, ಈ ಶೂಟಿಂಗ್ ಅಲ್ಲಿ ಎಷ್ಟೊಂದು ನಮ್ ಕಂಟ್ರೋಲ್ ಅಲ್ಲಿ ಇಲ್ವೇ ಇಲ್ಲ. ಆಕ್ಟರ್ಗಳು ಬದಲಾಗ್ತಾ ಇದ್ರು, ಲೊಕೇಶನ್ ಬದಲಾಗ್ತಾ ಇತ್ತು, ಕೆಲವೊಂದು ಸಮಸ್ಯೆಗಳಿತ್ತು ಮಧ್ಯದಲ್ಲಿ, ಅದಕ್ಕೆ ಪರಿಹಾರ ಇನ್ನೂ ಹುಡುಕಿರ್ಲಿಲ್ಲ. ಸೊ ಇದೆಲ್ಲವೂ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ, ಎಲ್ಲ ತನ್ನಷ್ಟಕ್ಕೆ ತಾನೇ ಸರಿ ಹೋಯ್ತು, ಸರಿ ಹೋಗಿ ಎಲ್ಲವೂ ಚೆನ್ನಾಗಾಯ್ತು. Thank you universe for super ಆಗಿ ಈ ಒಂದು ಶೂಟಿಂಗ್ ನ ನಡೆಸ್ಕೊಟ್ಟಿದ್ದಕ್ಕೆ ನಿನಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಅಂತ ಅದನ್ನ ವಿಜುವಲೈಸ್ ಮಾಡ್ಕೊಂಡೆ. ಶೂಟಿಂಗ್ ಎಲ್ಲ ಮುಗಿಸ್ಬಿಟ್ಟು ಆರಾಮಾಗಿ ನಾವು ಬಂದು ಮನೇಲಿ ಕೂತಿರೋ ತರ ವಿಜುವಲೈಸ್ ಮಾಡ್ಕೊಂಡೆ. ಸೊ ಪ್ರತಿದಿನ ಪ್ರತಿ ಕೆಲ್ಸಕ್ಕೆ ನಾವು ಹೋಗೋದಕ್ ಮುಂಚೆ ಈ ರೀತಿ ವಿಜುವಲೈಸ್ ಮಾಡ್ಕೋಬಹುದು. ಏನೇ ಒಂದು ಯಾರ ಹತ್ರ ದುಡ್ಡು ಕೇಳಕ್ ಹೋಗ್ತಾ ಇದೀವಿ, ಅಥವಾ ಇನ್ಯಾರ ಹತ್ರನೋ ಏನೋ ಕೆಲ್ಸ ಆಗ್ಬೇಕು ಅಂತ ಹೋಗ್ತಾ ಇದೀವಿ, ಅಥವಾ ಇನ್ನೇನೋ ಎಕ್ಸಾಮ್ ಕೂತ್ಕೊಳ್ತಾ ಇದೀವಿ, ಏನಾದ್ರೂ ಇರ್ಲಿ, ಅದು ಆಗೋಗಿದೆ, ತುಂಬಾ ಚೆನ್ನಾಗ್ ಆಗೋಗಿದೆ, ಆ ಖುಷಿನಲ್ಲಿ ನೀವು ಸೆಲೆಬ್ರೇಟ್ ಮಾಡ್ತಿದ್ದೀರಾ, ಅದನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಸೊ ಈ ತರ ವಿಜುವಲೈಸ್ ಮಾಡ್ಕೊಂಡು ನಾನು ಯಾವಾಗ hooponopono ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದೆ, ಕೋಲ್ಡ್ ಹಂಗೇ ಸ್ವಲ್ಪ ಕಡಿಮೆ ಆಯ್ತು. ಇವತ್ತು ನಮ್ಮ ಒಬ್ಬ ಫ್ರೆಂಡ್ ಆಕ್ಟರ್ ನೆನ್ನೆ ಆಕ್ಟ್ ಮಾಡಿದವ್ರ ಹತ್ರ ಕೇಳ್ತಾ ಇದ್ದೆ, ನಂಗೆ ನೆನ್ನೆ ಮೈ ಹುಷಾರಿರ್ಲಿಲ್ಲ, ಕೋಲ್ಡ್ ಎಲ್ಲ ಆಯ್ತು, ಗೊತ್ತಾಯ್ತಾ ನಿಂಗೆ ಏನಾದ್ರು ಅಂದ್ರೆ, ಹೌದಾ ಗೊತ್ತಾಗ್ಲೇ ಇಲ್ವಲ್ಲ, ನೀನ್ ನೋಡೋ ಮಾಮೂಲಾಗಿ ಎನರ್ಜೆಟಿಕ್ ಆಗಿ ವರ್ಕ್ ಮಾಡ್ತಿದ್ಯಲ್ಲ ಅಂದ್ರು. ನಿನ್ನೆ ಮೂರ್ ಆಡ್, ಎರಡು ರಾಜಾಜಿನಗರಲ್ಲಿ, ಒಂದು ಜಕ್ಕೂರ್ ಲೇಔಟ್ ಅಲ್ಲಿ, ಫುಲ್ ಟ್ರಾವೆಲಿಂಗ್ ಇತ್ತು, ಸಿಕ್ಕಾಪಟ್ಟೆ ಕೆಲಸ ಇತ್ತು, ಸಿಕ್ಕಾಪಟ್ಟೆ ಕೋಆರ್ಡಿನೇಷನ್ ಇತ್ತು. ಮೂರ್ ಆಡ್ ಅನ್ನ ಕಂಟಿನ್ಯೂಸ್ ಆಗಿ ಶೂಟ್ ಮಾಡಿ ಆಮೇಲೆ ಮನೆಗ್ ಬಂದು, ನಮ್ ಸ್ಟೂಡೆಂಟ್ಸ್ ಪುಣೆಗೆ ವಾಪಸ್ ಹೋಗ್ತಾ ಇದ್ರು, ಅವ್ರನ್ನ ಕಳಿಸ್ಕೊಟ್ಬಿಟ್ಟು ಮನೆಗ್ ಬಂದು ಅಲ್ಲಿ ಮತ್ತೆ ಒಂದ್ ಎರಡ್ ಅವರ್ ಎಲ್ಲ ಶೂಟಿಂಗ್ ಗೆ ತಗೊಂಡೋಗಿರೋ ಸಾಮಾನೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡೋ ತನಕ ಶಕ್ತಿ ಬಾಡಿನಲ್ಲಿ ಇತ್ತು. ನನಗ್ ಜ್ವರ ಬಂದ್ಬಿಟ್ಟಿತ್ತು ಆಕ್ಚುಲಿ, ಸಂಜೆ ಹೊತ್ತಲ್ಲಿ ಸ್ವಲ್ಪ ಜ್ವರ ಫೀಲ್ ಆಗ್ತಾ ಇತ್ತು. ನಿನ್ನೆ ಒಂದ್ ಡೋಲೋ ತಗೊಂಡೆ, ಆಮೇಲೆ ಇನ್ನೊಂದ್ಸತಿ ಒಂದ್ ಡೋಲೋ ತಗೊಂಡೆ. ಸೊ ಇದೆಲ್ಲ ಇದ್ರು hooponopono ಮಾಡ್ತಾ ಇದ್ದೀನಿ. ಅದೇ ಇಲ್ಲಿ ಏನ್ ಸೂಕ್ಷ್ಮತೆ ಅಂದ್ರೆ, ಜ್ವರ ಹೋಗ್ಬಿಡ್ಬೇಕು ಅಂತ ನಾನು ಹೇಳ್ತಿಲ್ಲ. hooponopono ಮಾಡಿದ್ರೆ ಜ್ವರ ಹೋಗ್ ಹೋಗುತ್ತೆ, ಒಂದೊಂದ್ಸತಿ ಹೋಗುತ್ತೆ, ಒಂದೊಂದ್ಸತಿ ಹೋಗಲ್ಲ. ಬಟ್ ಜ್ವರ ಹೋಗ್ಬಿಡ್ಬೇಕು ಅಂತ ನಾನು hooponopono ಮಾಡ್ತಿಲ್ಲ. ಆ ಜ್ವರನ ಅದ್ಭುತವಾಗಿ ನಾನು ಎದುರಿಸ್ತಾ ಇದ್ದೀನಿ, ನನ್ನ ಕೆಲ್ಸಗಳೇನಾಗ್ಬೇಕೋ ಅದನ್ನ ಅದ್ಭುತವಾಗಿ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡು ನಾನು hooponopono ಮಾಡ್ತಾ ಇದ್ದೆ. ಶಕ್ತಿಗಾಗಿ hooponopono ಮಾಡ್ತಾ ಇದ್ದೆ. ಅದಕ್ಕೆ ತಕ್ಕಂತೆ ನಾನು ಸ್ವಲ್ಪ ವೀಕ್ ಆಗಿ ಸ್ವಲ್ಪ ನೋವು, ಮೈಯಲ್ಲಿ ನೋವು ನೋವು ಮೂಗಲ್ ಕೋಲ್ಡ್ ಎಲ್ಲ ಫೀಲ್ ಆಗ್ತಾ ಇದ್ರು. ನನ್ನ ಕೈಯಲ್ಲಿ ಆರಾಮಾಗಿ ಫುಲ್ ಶೂಟಿಂಗ್ ನ ಮಾಡೋದಕ್ಕಾಯ್ತು. ತುಂಬಾ ಅದ್ಭುತವಾಗಿ ಮೂರು ಆಡ್ಸ್ ಶೂಟ್ ಮಾಡಿದ್ವಿ. ಆಮೇಲೆ ನಾನು ಆ ಒಂದ್ ಹತ್ತು ಗಂಟೆ ಹಂಗೆ ಎಲ್ಲಾ ಕೆಲಸ ಮುಗಿಸ್ಬಿಟ್ಟು ಮಲಗ್ದೆ. ಮಲ್ಗಿ ಆಮೇಲೆ ಇನ್ ಸ್ವಲ್ಪ ಏನೇನೋ ಆಯ್ತು. ಇವತ್ ಬೆಳಗ್ಗೆ ಎದ್ದಾಗ್ಲೂ ಮೂಗ್ ಫುಲ್ ಕಟ್ಕೊಂಡಿತ್ತು. ಮತ್ತೆ ಅದನ್ನೇ ಮಾಡಿದೆ, hooponopono. ಈಗ ಸ್ವಲ್ಪ ಟ್ಯಾಬ್ಲೆಟ್ ತಗೊಂಡೆ. ಯಾಕಂದ್ರೆ ಸಿ ಕೆಲವು ಕಾಯಿಲೆಗಳಾಗಿರ್ಬೋದು, ಕೆಲವು ಜ್ವರ ಆಗಿರ್ಬೋದು, ಕೋಲ್ಡ್ ಆಗಿರ್ಬೋದು, ಇದೆಲ್ಲ ಒಂದ್ ಎರಡ್ ಮೂರ್ ದಿನ ತಗೋಬೋದು ಹೋಗೋದಕ್ಕೆ. ಜೊತೆಗೆ ನಾನು ಮಾತ್ರೆಗಳನ್ನು ತಗೊಳ್ತಾ ಇಲ್ಲ ಅಂತಲ್ಲ, ಏನು ಈಗ ಇನ್ನೂ ಸ್ವಲ್ಪ ಜಾಸ್ತಿ ಆದ್ರೆ ಡಾಕ್ಟರ್ ಹತ್ರ ಹೋಗ್ತೀನಿ. ಬಟ್ ಏನಂದ್ರೆ ಅದರಿಂದ ನಾನು ವೀಕ್ ಆಗಿ ಫೀಲ್ ಮಾಡ್ತಾ ಇಲ್ಲ. ಈಗ ವಿಡಿಯೋನು ಶೂಟ್ ಮಾಡ್ತಾ ಇದ್ದೀನಿ. ಇವತ್ತು ಎಷ್ಟೊಂದು ಕೆಲ್ಸಗಳೆಲ್ಲ ಮಾಡಿದೆ ಆಗ್ಲೇ. ನಿನ್ನೆ ಮೂರ್ ಆಡ್ ನ ಶೂಟ್ ಮಾಡಿದೀವಿ, ಮೂರ್ ಬೇರೆ ಬೇರೆ ಲೊಕೇಶನ್, ಎಷ್ಟೊಂದ್ ಜನ ಎಲ್ಲ ಹ್ಯಾಂಡಲ್ ಮಾಡಿ ಆರಾಮಾಗಿ ಮಾಡೋದಕ್ಕಾಯ್ತು. ಸಮಸ್ಯೆ ಏನು? ಚೆನ್ನಾಗ್ ಶಕ್ತಿ ಇತ್ತು ದೇಹದಲ್ಲಿ, ಸ್ವಲ್ಪ ಜ್ವರ ಫೀಲ್ ಆಗ್ತಾ ಇತ್ತು, ಬಟ್ ಕೆಲಸ ಮಾಡೋದಕ್ಕೆ ಶಕ್ತಿ ಇತ್ತು. ಕಾರ್ ಓಡಿಸ್ಕೊಂಡು ಅಲ್ಲಿಗೆ ಹೋಗಿ ಅಲ್ಲೆಲ್ಲ ಶೂಟಿಂಗ್ ಮಾಡಿ ವಾಪಸ್ ಬಂದು ಕಾರ್ ಪಾರ್ಕ್ ಮಾಡಿ ಎಲ್ಲ ಎಷ್ಟೊಂದ್ ಕೆಲಸ ಇರುತ್ತೆ ಶೂಟಿಂಗ್ ಅಂದಾಗ, ಎಲ್ಲವನ್ನು ಮಾಡೋದಕ್ಕೆ ಬಾಡಿನಲ್ಲಿ ಶಕ್ತಿ ಇತ್ತು. ನನಗೆ ಒಂಥರ ವಾವ್ ಅನ್ನಿಸ್ತು, ಏನಪ್ಪ ಇಷ್ಟು ಒಂಥರ ವೀಕ್ ಆಗಿ ಮೈಯಲ್ಲಿ ನೋವಿದ್ರು ಆರಾಮಾಗಿ ಕೆಲಸ ಮಾಡೋದಕ್ಕೆ ಆಗ್ತಿದೆಯಲ್ಲ ಅಂತ. ಸೊ ಇದು ಪವರ್ ಆಫ್ hooponopono. ಎಷ್ಟೊಂದ್ ಜನ ಕೇಳ್ತಾ ಇದ್ದಾರೆ, ಸರ್ ನಮ್ಮ ಅಪ್ಪಂಗೆ ಕಾಲ್ ನೋವಿದೆ, ಹೇಗೆ hooponopono ಮಾಡೋದು, ನೆಗಡಿ ಇದೆ, ಹೇಗೆ hooponopono ಮಾಡೋದು? ಮಾಡಿ ಹೋಗ್ಬಿಡ್ಬೇಕು ಅಂತ ಅನ್ಕೊಂಡ್ ಮಾಡ್ಬೇಡಿ. ಆ ನೆಗಡಿ, ಯಾಕಂದ್ರೆ ಎಲ್ಲವೂ ನಮ್ಮ ದೇಹದಲ್ಲಿ ಏನೋ ಒಂದು ಕಾರಣಕ್ಕೆ ಬರುತ್ತೆ, ಅದರ ಕೆಲಸ ಮುಗಿಸ್ಬಿಟ್ಟು ಅದು ಹೋಗುತ್ತೆ. ನೆಗಡಿ ಏನು ಯಾವಾಗ್ಲೂ ಇರಲ್ಲ. ದೊಡ್ಡ ದೊಡ್ಡ ನೋವುಗಳಿಗೂ ನಾನು ಹೇಗೆ hooponopono ಮಾಡ್ಬೇಕು ಅಂತ ಹೇಳಿದೀನಿ. ಪ್ರತಿಯೊಂದು ಸಣ್ಣ ಒಂದು ಕೋಲ್ಡ್ ಆಗಿರ್ಬೋದು, ದೊಡ್ಡ ಒಂದು ಕ್ಯಾನ್ಸರ್ ಆಗಿರ್ಬೋದು, ಪ್ರತಿಯೊಂದು ನಾವೇ ನಮ್ಮ ಜೀವನದಲ್ಲಿ ನಮ್ಮ energy, feelings, thoughts, beliefs and actions ಮುಖಾಂತರ ಮುಖಾಂತರ ಆಕರ್ಷ ಆಕರ್ಷಿಸ್ತಾ ಇದೀವಿ. ಇದು ನಾನು ನಿಮ್ಗೆ ಆಲ್ರೆಡಿ ಹೇಳಿದೀನಿ. ಅದಕ್ಕೆ hooponoponoನಲ್ಲಿ ನಾವು ಮೊದಲು ನಮಗೆ ನಾವು ಜವಾಬ್ದಾರಿ ತಗೊಂಡು ಇದೆಲ್ಲ ನನ್ನ ಒಂದು ಆಕರ್ಷಣೆ, ಸೊ ಈಗ ನಾನು ಅದನ್ನ ಹೀಲ್ ಮಾಡ್ತಾ ಇದ್ದೀನಿ, I am sorry, please forgive me, thank you, I love you ಅಂತ ಅದನ್ನ ಹೀಲ್ ಮಾಡ್ತಾ ಇದ್ದೀನಿ. ಆ ಎಮೋಷನ್ಸ್ ನೆಲ್ಲ ರಿಲೀಸ್ ಮಾಡ್ತಾ ಇದ್ದೀನಿ. ಅದು ಮಾಡ್ತಾ ಮಾಡ್ತಾ ಕೋಲ್ಡ್ ತನ್ನಷ್ಟು ತಾನೇ ಕಡಿಮೆ ಆಗುತ್ತೆ. ಸ್ವಲ್ಪ ಸಮಯ ತಗೊಂಡ್ರು ಅಡ್ಡಿ ಇಲ್ಲ. ನಾನು ಆ ಗ್ಯಾಪ್ ಅಲ್ಲಿ ಮಾಡ್ತಾನೆ ಇರ್ತೀನಿ hooponopono. ಮತ್ತೆ ಆ ಎನರ್ಜಿ ಫೀಲ್ ಆಗ್ತಿರೋದ್ರಿಂದ ಕೆಲ್ಸಗಳು ನಡೀತಾನೆ ಇರುತ್ತೆ. ಏನೊಂದ್ ಮಾಸ್ಕ್ ಹಾಕೊಳ್ತೀನಿ, ಒಂದ್ ಕರ್ಚೀಫ್ ಇಟ್ಕೊಳ್ತೀನಿ, ಬಟ್ ಕೆಲ್ಸಗಳು ನಡೀತಾ ಇರುತ್ತೆ. ಅದೇ ತರ ಯಾರಿಗೆ ಒಂದು ನೋವಿದ್ದಾಗ, ಏನೇ ಒಂದಿದ್ದಾಗ, ಈಗ ನಮ್ಗೆ ಎಷ್ಟೊಂದ್ ಜನ ನನ್ಗೆ ಪಿಂಗು ಮಾಡ್ತಾರೆ, ಸರ್ ಈ ತರ ಅಪಾಯಿಂಟ್ಮೆಂಟ್ ಬೇಕು, ನನಗೆ ನೋವಿದೆ, ಹೀಲ್ ಮಾಡಿ ಅಂತ. ನಾನ್ ಸಪರೇಟ್ ಆಗಿ ಅವ್ರಿಗೆ ಹೀಲ್ ಮಾಡ್ತೀನಿ. ಅವಾಗ ಅಡ್ವಾನ್ಸ್ hooponopono ಯೂಸ್ ಮಾಡಿ ಸ್ವಲ್ಪ ಅವ್ರಿಗೆ ವೈಯಕ್ತಿಕವಾಗಿ ನಾನು ಸ್ವಲ್ಪ ಹೀಲಿಂಗ್ ಮಾಡ್ತೀನಿ. ಬಟ್ ನೀವು ನಿಮ್ಮ ಕೈಯಲ್ಲಾದ ಒಂದು ಏನ್ ಮಾಡ್ಬೋದು ಅಂದಾಗ, ಯಾವುದೇ ಒಂದು ನೋವಿರ್ಲಿ, ಯಾವುದೇ ಒಂದು ಸಮಸ್ಯೆ ಇರ್ಲಿ, ಹಣಕಾಸಿನ ಸಮಸ್ಯೆ ಇರ್ಲಿ, ಆರೋಗ್ಯದ ಸಮಸ್ಯೆ ಇರ್ಲಿ, ಬಾಂಧವ್ಯದ ಸಮಸ್ಯೆ ಇರ್ಲಿ, ವೃತ್ತಿ ಜೀವನದಲ್ಲಿ ಸಮಸ್ಯೆ ಇರ್ಲಿ, ಜಸ್ಟ್ ಇದನ್ ಮಾಡಿ ಆ ಸಮಸ್ಯೆನ ನೆನ್ಸ್ಕೊಂಡು ಆ ಸಮಸ್ಯೆಯಿಂದ ಏನೆಲ್ಲ ಭಾವನೆಗಳು ಬರ್ತಿದೆ ಅದಕ್ಕೆ hooponopono ಮಾಡ್ತಾ ಅದನ್ನ ಕ್ಲೀನ್ ಮಾಡ್ತಾ ಹೋಗಿ ಆದಷ್ಟು ಬೇಗ ಗುಣಮುಖರಾಗ್ಬಿಡ್ತೀರಾ. ಗುಣಮುಖರಾಗೋ ಆಗೋ ಪ್ರೋಸೆಸ್ ಅಲ್ಲಿ ನಿಮ್ಗೆ ಬಹಳಷ್ಟು ಶಕ್ತಿ ಇರುತ್ತೆ. ಎಷ್ಟೊಂದ್ ಜನಕ್ಕೆ ಸಮಸ್ಯೆ, ಈಗ ನಮ್ ಗುರುಗಳು ಯಾವಾಗ್ಲೂ ಒಂದು ಒಳ್ಳೆ ಉದಾಹರಣೆ ಕೊಡ್ತಾರೆ. ಹಾವು ಕಚ್ಚಿದಾಗ ಅದು ಅಂತ ದೊಡ್ಡ ಪೇಯ್ನ್ ಏನಲ್ಲ. ಒಂದು ಈಗ ನಾವ್ ಎಷ್ಟೊಂದ್ ಸತಿ ಇಂಜೆಕ್ಷನ್ ಹಾಕ್ಸ್ಕೊಳ್ತೀವಿ, ಇಂಜೆಕ್ಷನ್ ಹಾಕ್ಸ್ಕೊಂಡಾಗ ಸ್ವಲ್ಪ ಡೀಪ್ ಆಗಿ ಚುಚ್ತಾರೆ ಸೂಜಿನ. ಹಾವು ಕಚ್ಚಿದಾಗ ಅಷ್ಟು ಫೀಲ್ ಆಗಲ್ಲ, ಸುಮ್ನೆ ಹಿಂಗೆ ಒಂದು ಸಣ್ಣ ಸೂಜಿನ ಹಿಂಗ್ ಮಾಡಿ ಹಿಂಗೆ ಎತ್ತದಂಗ ಅನ್ಸುತ್ತೆ ಹಾವು ಕಚ್ಚೋದು. ಸೊ ಹಾವು ಕಚ್ಚೋದ್ರಲ್ಲೇ ನೋವಿಲ್ಲ, ಆದ್ರೆ ಆ ಹಾವು ಕಚ್ತು ಅನ್ನೋದು ನಾವು ನೆನ್ಸ್ಕೊಂಡಾಗ ನಮ್ಮ ಬಾಡಿ ಬೈದಲ್ಲಿ ನಡಗಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ನಡಗ್ದಾಗ ಆ ವಿಷ ಏನ್, ಹಾವಿನ ವಿಷ ಏನಿರುತ್ತೆ ಅದು ಫುಲ್ ಬಾಡಿ ಹರಡೋದಕ್ಕೆ ನಾವೇ ಈಗ ಬಾಟಲ್ ನ ಶೇಕ್ ಮಾಡಿದ್ರೆ ಏನಾಗುತ್ತೆ ಹೇಳಿ? ಬಾಟಲ್ ನ ಶೇಕ್ ಮಾಡಿದ್ರೆ ಔಷಧಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಲ್ವಾ? ಅದೇ ತರ ನಾವ್ ಹಿಂಗೆಲ್ಲ ಹೆದರ್ಕೊಂಡು ನಡಗ್ದಾಗ, ಬಾಡಿನ ತುಂಬಾ ಮೂವ್ ಮಾಡಿದಾಗ ಆ ಹಾವಿನ ವಿಷ ನಮ್ಮ ಇಡೀ ದೇಹದಲ್ಲಿ ಸರ್ಕ್ಯುಲೇಟ್ ಆಗಿ ಬೇಗ ಸತ್ತೋಗ್ತೀವಂತೆ. ಆ ಹಾವು ಕಚ್ಚಿದಾಗ ನೀವು ಆ ಪಾಟನ್ನ ಚೆನ್ನಾಗಿ ಕಟ್ಬಿಟ್ಟು, ಯಾರಾದ್ರೂ ಆದ್ರೆ, ಈಗ ಯಾರು ಇರಲ್ಲ, ನಾವೇ ಇರ್ತೀವಿ ಅನ್ಕೊಳ್ಳಿ, ಯಾರಾದ್ರೂ ಇದ್ರೆ ಅವರು ಅದನ್ನ ಸ್ವಲ್ಪ ಅದೇ ಹಲ್ಲಲ್ಲಿ ಕಚ್ಚಿ ಹುಗಿಯೋದು ಅದೆಲ್ಲ ಮಾಡ್ತಾರೆ ಅಲ್ವಾ, ಅದ್ ಮಾಡ್ಲಿ. ಬಟ್ ಯಾರು ಇಲ್ಲ ಅಂದ್ರು ನಾನು ಅದನ್ನ ಕಾಲಕ್ಕೆ ಚೆನ್ನಾಗಿ ಒಂದ್ ಬಟ್ಟೆ ಕಟ್ಕೊಂಡು ಆ ವಿಷ ಎಲ್ಲೂ ಸ್ಪ್ರೆಡ್ ಆಗದೆ ಇರ್ತಾರ ಸ್ವಲ್ಪ ಸ್ಟಡಿ ಆಗಿದ್ದು ನಾನು ಡಾಕ್ಟರ್ ಹತ್ರ ಬೇಗ ಆದಷ್ಟು ಬೇಗ ಹೋದ್ರೆ ಕಾಪಾಡ್ಕೋಬಹುದು, ಏನೂ ತೊಂದರೆ ಆಗಲ್ಲ. ಮತ್ತೆ ಈ ನೀರಲ್ಲಿ ಮುಳುಗ್ದಾಗ್ಲೂ ಅಷ್ಟೇ, ನೀರಲ್ಲಿ ನೀವು ಬಿದ್ದಾಗ ಒದ್ದಾಡಕ್ ಸ್ಟಾರ್ಟ್ ಮಾಡಿದ್ರೆ ಮುಳುಗ್ತೀರಾ, ನೀವು ಜಸ್ಟ್ ಹಿಂಗೆ ಸ್ಟಿಲ್ ಆಗ್ಬಿಡಿ, ಬಾಡಿ ತನ್ನಷ್ಟಕ್ಕೆ ತಾನೇ ಮೇಲ್ ಬರುತ್ತೆ. ಆ ರೀತಿ ಹಾವು ಕಚ್ಚಿದಾಗ ಜನ ಒದ್ದಾಡಿ ಒದ್ದಾಡಿ ಸಾಯ್ತಾರೆ, ಆ ಬೈದಲ್ಲಿ ಸಾಯ್ತಾರೆ, ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಆ ಬೈದಲ್ಲಿ. ಸೊ ಈ ನೋವುಗಳು ಬಂದಾಗ ಸಮಸ್ಯೆ ನೋವಲ್ಲಲ್ಲ, ಅದೇನೋ ಒಂದು ಕಾರಣಕ್ಕೆ ಬರುತ್ತೆ, ದೇಹಕ್ಕೊಂದು ಆ ಲೆಸನ್ ಪಾಠನ ಕಲ್ಸ್ಕೊಟ್ಟು ಅದು ಹೋಗುತ್ತೆ. ಬಟ್ ಆ ನೋವು ಬಂದಾಗ ಒದ್ದಾಡ್ತೀವಲ್ಲ, ಅದನ್ನ ಈ hooponopono ಸಂಪೂರ್ಣವಾಗಿ ಹೀಲ್ ಮಾಡುತ್ತೆ. ಯಾವಾಗ ನಾವು ಆ ನೋವನ್ನ ಪೇಯ್ನ್ ಅನ್ನೆಲ್ಲ ಹೀಲ್ ಮಾಡ್ತೀವಿ, ಆ ನೋವು ತುಂಬಾ ದಿನ ಇರಕ್ಕಾಗಲ್ಲ, ಆ ಕಾಯಿಲೆನೂ ತುಂಬಾ ದಿನ ಇರಕ್ಕಾಗಲ್ಲ, ಅದು ಹೀಲ್ ಆಗ್ಬಿಡುತ್ತೆ. ಇದು ಸೈನ್ಸ್. ಸೊ ಈಗ ನಿನ್ನೆ ಎಲ್ಲ ನಂಗೆ ಕೋಲ್ಡ್ ಇತ್ತು, ಈಗ್ಲೂ ಕೋಲ್ಡ್ ಇದೆ, ಆದ್ರೆ ಆರಾಮಾಗಿ ಕೆಲಸ ಮಾಡ್ತಾ ಇದೀನಿ, ವಿಡಿಯೋ ಮಾಡ್ತಾ ಇದೀನಿ. ಮಧ್ಯೆ ಮಧ್ಯೆ ಸ್ವಲ್ಪ ಹಸಿ ನೆಗಡಿ ಕೋಲ್ಡ್ ಅದೆಲ್ಲ ಫೀಲ್ ಆಗುತ್ತೆ. ಓಕೆ, ಎನರ್ಜಿ ಇದೆ ಬಾಡಿನಲ್ಲಿ, ಹ್ಯಾಂಡಲ್ ಮಾಡೋ ಶಕ್ತಿ ಇದೆ, hooponopono ಮಾಡ್ತಾನೇ ಇದೀನಿ ರೆಗ್ಯುಲರ್ ಆಗಿ, ಕೆಲ್ಸಗಳಾಗ್ತಾ ಇದೆ, ಆದಷ್ಟು ಬೇಗ ಕೋಲ್ಡ್ ಕಡಿಮೆ ಆಗ್ಬಿಡುತ್ತೆ. ಸೊ ಈ ತರ ಅದನ್ನ ಅಪ್ಲೈ ಮಾಡಿ ಗೆಳೆಯರೆ. ಮತ್ತೆ ನಾನು ಹೇಳಿದ್ನಲ್ಲ ವಿಜುವಲೈಸೇಷನ್, ಇವತ್ತು ಕೂಡ ನಾನು ಎದ್ದಾಗ ಏನೇನೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ನೋ ಅದನ್ನೆಲ್ಲ ವಿಜುವಲೈಸ್ ಆಗೋದಂಗೆ ವಿಜುವಲೈಸ್ ಮಾಡಿ ಶುರು ಮಾಡಿದೆ. ಈ ತರ ಮಾಡಿದಾಗ ನಿಮ್ಗೆ ತುಂಬಾ ಕಂಫರ್ಟಬಲ್ ಆಗಿ ಏನೇ ಸಮಸ್ಯೆಗಳು ಬಂದ್ರು ನೀವು ಹ್ಯಾಂಡಲ್ ಮಾಡ್ತೀರಾ. ಮತ್ತೆ ನಾನು ಆದಷ್ಟು ಬೇಗ ಹೇಳಿದೀನಿ, ಗ್ರೂಪ್ ಹೀಲಿಂಗ್ ಸೆಷನ್ ಮಾಡ್ತೀನಿ. ಸೊ that, ಯಾಕಂದ್ರೆ ಒನ್ ಆನ್ ಒನ್ ಮಾಡಿದಾಗ ಎಷ್ಟೊಂದ್ ಜನಕ್ಕೆ ಒಂದೇ ದಿನ ಮಾಡಕ್ಕಾಗಲ್ಲ, ಬೇರೆ ಬೇರೆ ಡೇಟ್ ಕೊಡ್ಬೇಕಾಗುತ್ತೆ. ಯಾರೋ ಒಂದ್ ದೊಡ್ಡ ಸಮಸ್ಯೆ ಹೇಳ್ಕೊಂಡ್ ಬಂದಾಗ ನಾನು ಇಮಿಡಿಯೇಟ್ ಆಗಿ ಡೇಟ್ ಕೊಡಕ್ಕಾಗಲ್ಲ, ಯಾಕಂದ್ರೆ ಸಮಸ್ಯೆ ಟೈಮ್ is very limited ಅಲ್ವಾ. ಸೊ ನೆಕ್ಸ್ಟ್ ಡೇ ಅಥವಾ ಅದಕ್ಕೆ ನೆಕ್ಸ್ಟ್ ಡೇ ಅಂತೆಲ್ಲ ಹೇಳಿರ್ತೀನಿ. ಬಟ್ ಈ ಗ್ರೂಪ್ ಹೀಲಿಂಗ್ ಮಾಡಿದಾಗ ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ಟು ಒಟ್ಟಿಗೆ ಹೀಲಿಂಗ್ ಮಾಡ್ಬೋದು. ಸೊ ಅದು ಪ್ಲಾನ್ ಇದೆ, ಆದಷ್ಟು ಬೇಗ ಅನೌನ್ಸ್ ಮಾಡ್ತೀನಿ. ಬಟ್ ಇದನ್ನ ನೆನ್ಪಿಟ್ಕೊಳ್ಳಿ, ಏನೇ ಸಮಸ್ಯೆ ಬಂದ್ರು ಅದನ್ನ ಆ ಒದ್ದಾಡಕ್ ಸ್ಟಾರ್ಟ್ ಮಾಡ್ಬೇಡಿ. ಅದ್ರ ಬದಲು hooponopono ಮಾಡಿ ಹೀಲ್ ಮಾಡ್ಕೊಳ್ಳಿ. ಸ್ಟಡಿ ಆಗಿ ಆ ಬಾಡಿನಲ್ಲಿ ಸ್ವಲ್ಪ ಆ ಅವೇರ್ನೆಸ್ ನ ತನ್ನಿ, ಗಮನ ಹರಿಸಿ. ನಾನು ಹೇಳದ್ನಲ್ಲ, ಒದ್ದಾಡೋದ್ರಿಂದ ಬೇಗ ಮುಳುಗ್ಬಿಡ್ತೀವಿ, ಒದ್ದಾಡೋದ್ರಿಂದ ಬೇಗ ಸತ್ತೋಗ್ತೀವಿ, ಹಾವು ಕಚ್ದಾಗ್ಲಿ ನೀರಲ್ಲಿ ಬಿದ್ದಾಗ್ಲಿ. ಅದೇ ನಾವು ಸ್ಟಡಿ ಆಗ್ಬಿಟ್ಟು ಮೈಂಡ್ ನ ಸ್ವಲ್ಪ ಕಾಮ್ ಮಾಡಿದ್ರೆ ಏನ್ ಮಾಡ್ಬೇಕು ಅಂತ ನಿಮ್ಗೆ ಆಲೋಚನೆ ಬರುತ್ತೆ. ಏನ್ ಮಾಡಿದ್ರೆ ನೀವು ಬದುಕುಳಿತೀರಾ, ಏನ್ ಮಾಡಿದ್ರೆ ನಿಮ್ ಆ ಕಾಯಿಲೆಯಿಂದ ಹೊರಗೆ ಬರ್ಬೋದು ಅನ್ನೋ ಶಕ್ತಿ ಆಲೋಚನೆ ನಿಮ್ಗೆ ಬರುತ್ತೆ. ಅದು ಬಂದಾಗ ನೀವು ಆದಷ್ಟು ಬೇಗ ಗುಣಮುಖರಾಗ್ಬಿಡ್ತೀರಾ. ಸೊ ಯಾರಿಗೆ ಏನೇ ಸಮಸ್ಯೆ ಇದ್ರು ಇದನ್ನ ಅಭ್ಯಾಸ ಮಾಡಿ. ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಇದೆ, ನನಗ್ ಸ ವೈಯಕ್ತಿಕವಾಗಿ ಸಹಾಯ ಬೇಕು ಅಂದಾಗ ನೀವು ಲೈಫ್ ಕೋಚಿಂಗ್ ಖಂಡಿತ ಬರ್ಬೋದು. ಮತ್ತೆ ಕೆಳಗೆ ಸುಖಮಯ ಶ್ರೀಮಂತರ ಸಂಘ ಗ್ರೂಪ್ ಇದೆ, ಅಲ್ಲೂ ಜಾಯ್ನ್ ಆದಾಗ ನಾನು ಏನೇ ಒಂದು ಹೊಸ ಅಪ್ಡೇಟ್ಸ್, ಹೊಸ ವಿಡಿಯೋಸ್ ಬಂದಾಗ ಅದು ಇಮಿಡಿಯೇಟ್ ಆಗಿ ತಿಳಿಸ್ತೀನಿ. ಸೊ ನಿಮ್ಗೆ ಯಾವ್ದು ಅಪ್ಡೇಟ್ಸ್ ಮಿಸ್ ಆಗಲ್ಲ. ಮತ್ತೆ ನಮ್ಮ ಸಂಘದಲ್ಲಿ ನೀವು ಸೇರಿದಾಗ ಆ ಎಲ್ಲರೂ ಒಂದು ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಸರ್ವಜ್ಞ ಅಂತ ಸರ್ವಜ್ಞರು ಅವಾಗ್ಲೇ ಹೇಳಿದ್ದಾರೆ. ಸೊ ದುರ್ಜನರ ಸಂಘವದು ಬಚ್ಚಲಿನ ರೊಚ್ಚಿನಂತಿಹುದು ಸರ್ವಜ್ಞ, ಅದು ಫುಲ್ ಕಂಪ್ಲೀಟ್ ಮಾಡೋದಕ್ಕೆ. ಸೊ ಸಜ್ಜನರ ಒಂದು ಸಂಘ ಇದು, ಸುಖಮಯ ಶ್ರೀಮಂತರ ಸಂಘ. ಸೊ ಎಲ್ಲರೂ ಸಂಘದಲ್ಲಿರಿ. ಆ ಸಂಘದ ಒಂದು ಶಕ್ತಿ ನಿಮಗೂ ಶಕ್ತಿಯಾಗಿ ನಿಮ್ಮ ದೇಹದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಆ ಶಕ್ತಿ ನಿಮ್ಮನ್ನ ಯಾವಾಗ್ಲೂ ನಡೆಸ್ಕೊಂಡು ಹೋಗುತ್ತೆ. ಈಗ ನಾನು ಈ ವಿಡಿಯೋಗಳ ಮುಖಾಂತರ ನೀವೆಲ್ಲರೂ ನನ್ನ ಒಂದು ಕುಟುಂಬದವರಾಗಿದ್ದೀರಾ, ನಿಮ್ಮೆಲ್ಲರ ಸಮಸ್ಯೆಗಳಲ್ಲಿ ನನಗೂ ಒಂದು ಭಾಗ ಇದೆ, ನಿಮ್ಮೆಲ್ಲರ ಸಮಸ್ಯೆಗಳ ಹೀಲಿಂಗ್ ಅಲ್ಲೂ ನನಗೂ ಒಂದು ಭಾಗ ಇದೆ. ಸೊ ಹೀಲಿಂಗ್ ಮಾಡ್ತಾ ಆ ನಾನು ಮಾಡಿದಾಗ ನನಗೆ ಆ ಒಂದು ಖುಷಿನೂ ಫೀಲ್ ಆಗುತ್ತೆ, ನೋವು ಫೀಲ್ ಆಗಲ್ಲ, ನೋವು ಫೀಲ್ ಆಗಲ್ಲ. ಯಾಕಂದ್ರೆ ನೋವು ಫೀಲ್ ಮಾಡ್ಕೊಳ್ಳೋದು ಅದು ನೀವು ಹೀಲಿಂಗ್ ಮಾಡ್ತಾ ಮಾಡ್ತಾ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ನೋವು ಅದು ಒಂದು ಅಭ್ಯಾಸ ಅಷ್ಟೇ ನಿಮ್ಗೆ. ಸಿ ಈಗ ಚುಚ್ಚಿದಾಗ ಆ ಪೇಯ್ನ್ ಏನಾಗುತ್ತೆ, ದಟ್ ನೋವು ಸೂಪರ್, ಅದು ಜೀವನದ ನಾವು ಬದುಕಿದೀವಿ ಅನ್ನೋದಕ್ಕೊಂದು ಸೂಚನೆ. ಈಗ ಒಂದು ಹೆಣಕ್ಕೆ ನೀವು ಏನೇ ಚುಚ್ಚಿದ್ರು ಏನೇ ಹೊಡೆದ್ರು ಗೊತ್ತಾಗತ್ತಾ? ಇಲ್ಲ, ಜೀವ ಹೋದಾಗ ಏನು ಗೊತ್ತಾಗಲ್ಲ. ಆದ್ರೆ ಬದುಕಿರೋವಾಗ್ಲೇ ಆ ನೋವು ಗೊತ್ತಾಗೋದು. ಸೊ ಅದು ನಾವು ಬದುಕಿದೀವಿ ಅನ್ನೋ ಸೂಚನೆ ಆ ನೋವು. ಆದ್ರೆ ಈ ತಲೆನಲ್ಲಾಗುತ್ತಲ್ಲ ಮಾನಸಿಕ ತೊಳಲಾಟ, ಅದು ನೀವು ಎಷ್ಟೇ ಕಷ್ಟ ಹೇಳ್ಕೊಂಡ್ ಬಂದ್ರು ನನಗೆ ಅಷ್ಟೊಂದು ಫೀಲ್ ಆಗಲ್ಲ. ಮೊದ್ಲು ಫೀಲ್ ಆಗ್ತಾ ಇತ್ತು, ಈಗ ನಮ್ ಗುರುಗಳ ಜೊತೆ ಕಲಿತಾ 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 ನನ್ಗೆ ಅರ್ಥ ಆಗಿದೆ, ಆ ತೊಳಲಾಟ ಒಂದು ಆಯ್ಕೆ, ನಾವು ಮಾಡ್ಕೊಳ್ತಾ ಇದೀವಿ ಆ ಆಯ್ಕೆನ. ಓ, ನಾನು ಒದ್ದಾಡ್ತೀನಿ ಅಂತ. ನಾನು ಇಲ್ಲ, ನಾನು ಖುಷಿಯಾಗಿರ್ತೀನಿ, ಅವರಲ್ಲಿ ದೇವರನ್ನ ಕಾಣ್ತೀನಿ, ಅವರಲ್ಲಿ ಶಕ್ತಿನ ಕಾಣ್ತೀನಿ, ಅವರಲ್ಲಿರೋ ಡಿವೈನ್ ಅನ್ನ ನಾನು ಎಂಬ್ರೇಸ್ ಮಾಡ್ತೀನಿ, ಅವರಲ್ಲಿ ಪ್ರಕೃತಿಯ ಒಂದು ಸಂಪೂರ್ಣ ಶಕ್ತಿನ ನಾನು ನೋಡ್ತೀನಿ ಅಂದಾಗ ನೀವ್ ಏನೇ ಹತ್ಕೊಂಡು ಬಂದ್ರು, ನೀವೇನೇ ಬೇಜಾರ್ ಮಾಡ್ಕೊಂಡ್ರು, ನೀವೇನೇ ನೋವಲ್ಲಿ ಬಂದ್ರು, ನನಗೆ ಇದೆಲ್ಲ ಚಿಕ್ಕ ವಿಷಯ, ಪರಿಹರಿಸ್ಬೋದು, ಏನ್ ತೊಂದರೆ ಇಲ್ಲ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಹೀಲಿಂಗ್ ಆ ಪವರ್ನ ನಾನು ನೋಡಿದೀನಿ, ಅದ್ ಮಾಡ್ತಾ ಮಾಡ್ತಾ ನನ್ಗೂ ಅನುಭವ ಆಗಿದೆ. ಸೊ ಅದ್ ನಿಮ್ಗೂ ಅನುಭವ ಆಗುತ್ತೆ. ನೀವು ಮಾಡ್ತಾ ಹೋಗಿ, ಅಭ್ಯಾಸ ಮಾಡ್ತಾ ಹೋಗಿ, ಒಂದ್ ಕಡೆ ನಿಮ್ಗೂ ಅನ್ಸುತ್ತೆ, ಓ ಇದೆಲ್ಲ ಸಣ್ಣ ವಿಷಯ, ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು, ಇದಕ್ಕೆ ಒದ್ದಾಡೋದೇನಿದೆ, ಜಸ್ಟ್ ನೋವಾಯ್ತಾ, ಬಾಡಿ ಪೇನ್ ಆಯ್ತಾ, ಈಗ ನಂಗೆ ಸುಸ್ತಿದೆ, ಕೋಲ್ಡ್ ಇದೆ, ಇನ್ನು ಮೂಗಲ್ಲಿ ಸ್ವಲ್ಪ ಕೋಲ್ಡ್ ಇದೆ, ಬಟ್ ಓಕೆ, that's okay. ಈ ದೇಹ ಆರೋಗ್ಯವಾಗಿದ್ರೆ ತಾನೇ ಇದೆಲ್ಲ ನಡೆಯುತ್ತೆ, ದೇಹ ಫೈಟ್ ಮಾಡಕ್ಕಾಗತ್ತೆ. So that's completely okay. ಅರ್ಥ ಆಯ್ತು ಅನ್ಕೋತೀನಿ. ಸೊ ನೆಕ್ಸ್ಟ್ ಒಂದು ಪಾಶುಪತಾಸ್ತ್ರ ಅಂತ ಅದಕ್ಕೆ ಹೆಸರಿಡೋಣ ಅನ್ಕೊಳ್ತಾ ಇದೀನಿ. ಇ ಎಫ್ ಟಿ ಅಂತ ಒಂದು ಅಮೇಸಿಂಗ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಸ್ವಲ್ಪ ಕೋಲ್ಡ್ ಕಡಿಮೆ ಆಗ್ಲಿ, ನಾಳೆ ನಾಡಿದ್ರಲ್ಲಿ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಅದು ಇನ್ನೊಂದು ಅದ್ಭುತವಾದ ಟೆಕ್ನಿಕ್. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ಅದನ್ನು ತಪ್ಪದೆ ನೋಡಿ. ಆ ಸೊ ಪ್ರತಿಯೊಂದು ವಿಡಿಯೋನಲ್ಲೂ ನಿಮ್ಗೆ ಏನೋ ಒಂದು ಕ್ಲಾರಿಟಿ ಸಿಗುತ್ತೆ, ಏನೋ ಒಂದು ಆ ಖುಷಿ ಸಿಗುತ್ತೆ, ಏನೋ ಒಂದು ಫೀಲಿಂಗ್ ಸಿಗುತ್ತೆ. ಅದನ್ನ ದಯವಿಟ್ಟು ಕಮೆಂಟ್ ನಲ್ಲಿ ಹಾಕಿ. ಅವಾಗ ನನಗೆ ಇದು ಯಾವ ಮಟ್ಟಕ್ಕೆ ನಿಮ್ಗೆ ತಲುಪ್ತಾ ಇದೆ, ಯಾವ ಮಟ್ಟಕ್ಕೆ ನಿಮ್ಗೆ ಯೂಸ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಮತ್ತೆ ಮರೀದೆ ಚಾನೆಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ಓಕೆ, ಮುಂದಿನ ವಿಡಿಯೋನಲ್ಲಿ ಸಿಗೋಣ. This is OrangeKannadaka Vihaan signing off.